ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS sat solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬೇಸಿಗೆ ರಜೆಯಲ್ಲಿ ನೀಡ್ತಕ್ಕಂಥ ಮಧ್ಯಾಹ್ನ ಬಿಸಿ ಊಟ ಯೋಜನೆಯ ಫಲಾನುಭವಿಗಳ ಸಂಖ್ಯೆಯನ್ನು ಯಾವ ರೀತಿ easy AMS SMS app ಮೂಲಕ 15544 ಈ ನಂಬರ್ಗೆ ಯಾವ ರೀತಿ ಮೆಸೇಜನ್ನು ಸುಲಭವಾಗಿ ಕಳಿಸಬಹುದು ಅನ್ನೋ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಜೊತೆಗೆ ಮುಖ್ಯ ಶಿಕ್ಷಕರು ಯಾವೆಲ್ಲ ತಯಾರಿಯನ್ನು ಮಾಡಿಕೊಂಡಿರಬೇಕು ಅನ್ನೋ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಬರೀತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನೋಡ್ರಿ, SMS ಕಳಿಸ್ಬೇಕಪ್ಪ ಅಂದರೆ ಮೊದಲು ನೀವೇನು ಮಾಡಬೇಕು, ಯಾರು ಮುಖ್ಯ ಶಿಕ್ಷಕರು ಇರ್ತಾರಲ್ವ ಆ ಶಾಲೆಯ ಆ ಬಿಸಿ ಊಟ ನೀಡ್ತಕ್ಕಂಥ ಕೇಂದ್ರ ಶಾಲೆಯ ಮುಖ್ಯ ಶಿಕ್ಷಕರು ತಮ್ಮ ಒಂದು ಮೊಬೈಲ್ ಸಂಖ್ಯೆಯನ್ನು ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಕಚೇರಿಯಲ್ಲಿ ನೋಂದಾಯಿಸಿರಬೇಕಾಗುತ್ತೆ. ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ ಕಳಿಸಿದ ಮೆಸೇಜ್ಗೆ ಮಾತ್ರ ಮಾನ್ಯತೆ ಇರುತ್ತೆ. ಬೇರೆ ಮೊಬೈಲ್ ಸಂಖ್ಯೆಯಿಂದ ಮೆಸೇಜ್ ಕಳಿಸಿದ್ರೆ ಅದು ಅಥೆಂಟಿಕೇಶನ್ ಆಗೋದಿಲ್ಲ. ಹಾಗಾಗಿ ಯಾರು ಬಿಸಿ ಊಟವನ್ನು ನೀಡ್ತಾರಲ್ವ ಆ ಕೇಂದ್ರ ಶಾಲೆಯ ಮುಖ್ಯ ಶಿಕ್ಷಕರು ತಮ್ಮ ಮೊಬೈಲ್ನ ನಂಬರನ್ನು ಅಕ್ಷರ ದಾಸೋಹ ಕಚೇರಿಯಲ್ಲಿ ನೋಂದಾಯಿಸಿಕೊಳ್ಳಬೇಕು. ಇದು ಮೊದಲನೇ ಕೆಲಸ. ನೆಕ್ಸ್ಟ್ ಎರಡನೇದೇನಪ್ಪ ಅಂದರೆ, ತಮ್ಮ ಶಾಲೆಯ ಮಕ್ಕಳು ಹಾಗೂ ಒಂದು ವೇಳೆ ಬೇರೆ ಶಾಲೆ ಏನಾದರೂ ಟ್ಯಾಗ್ ಮಾಡಿದರೆ ಆ ಶಾಲೆಯ ಮಕ್ಕಳ ಒಂದು ಪಟ್ಟಿಯನ್ನು ತರಗತಿವಾರು ತಯಾರಿಸಿಕೊಂಡು ದಿನಂಪ್ರತಿ ಹಾಜರಾತಿಯನ್ನು ಹಾಕಬೇಕು. ಅದೇ ಸಂಖ್ಯೆಯನ್ನು ನಾವು ಈ ಆ್ಯಪ್ ಮೂಲಕ ಮೆಸೇಜ್ ಕೂಡ ಮಾಡಬೇಕಾಗುತ್ತೆ. ಈ ಎರಡು ಕೆಲಸಗಳನ್ನು ಆ್ಯಸ್ ಎ ಹೆಡ್ ಮಾಸ್ಟರ್ ready ಮಾಡಿಟ್ಟುಕೊಂಡಿರಬೇಕು. ಹಾಗಾದರೆ ಈಗ ಯಾವ ರೀತಿ ಮೆಸೇಜ್ ಯಾವ ರೀತಿ ಕಳಿಸ್ಬೇಕು ಅಂತ ಈಗ ನೋಡೋಣ. ಸೊ MDM message ಕಳಿಸ್ಬೇಕಪ್ಪ ಅಂದರೆ ಅದಕ್ಕೊಂದು ಆ್ಯಪ್ ಬೇಕಾಗುತ್ತೆ. ಸೊ ಆ ಆ್ಯಪ್ ಹೆಸರು easy AMS SMS ಅಂತ. ಸೊ ನೀವು ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು. ಏನು ಮಾಡಬೇಕಪ್ಪ ಅಂದರೆ, ಪ್ಲೇಸ್ಟೋರ್, ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ ಟೈಪ್ ಮಾಡಿ easy AMS SMS ಅಂತ ಟೈಪ್ ಮಾಡಿ. ಇಲ್ಲಿ ನೋಡ್ಬೋದು easy AMS SMS ಅಂತ ಒಂದು ಆ್ಯಪ್ ಇದೆ. ಸೊ ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ. ನೀವು ಡೌನ್ಲೋಡ್ ಮಾಡಿ ಅದು ಯಾವುದಕ್ಕೆ ಪರ್ಮಿಷನ್ ಕೇಳುತ್ತೋ ಅದು ಅಲೋ ಕೊಡಬೇಕು. ಅಲೋ ಕೊಟ್ಟು ಆದಮೇಲೆ ನೀವೇನು ಮಾಡಬೇಕು, ಇದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟ್ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ನೋಡ್ಬೋದು easy AMS SMS ಅಂತ. ಇಲ್ಲಿ ಚೂಸ್ your state ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಕರ್ನಾಟಕವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
Hey there, here we go.
ನೋಡಿ, ಆ್ಯಪ್ ಯೂಸ್ ಮಾಡೋ ಟೈಮಲ್ಲಿ ನಿಮ್ಮ ಒಂದು ನೆಟ್ವರ್ಕ್ ಡಾಟಾ ಆನ್ ಆಗಿರಬೇಕಾಗುತ್ತೆ. ನೀವು ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ, easy AMS SMS Karnataka ಅಂತ. ಇಲ್ಲಿ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ. Practice SMS, AMS SMS, check status, contact us, exit help video ಅಂತ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ. ಸೊ ನಾನು ಈಗ ಡೈರೆಕ್ಟಾಗಿ ನೇರವಾಗಿ ಮೆಸೇಜ್ ಯಾವ ರೀತಿ ಡೈಲಿ ಕಳಿಸ್ಬೇಕು ಅನ್ನೋದನ್ನು ನೇರವಾಗಿ ತೋರಿಸ್ತೇನೆ. ಸೊ ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಎರಡನೇ ಆಪ್ಷನ್ ಇದೆ ನೋಡಿ, AMS SMS ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ click ಮಾಡಿದಾಗ ನೋಡಿ ಈ ರೀತಿ ಆ್ಯಡ್ಸ್ ಬರ್ತವೆ.
You are all set.
ನೀವು ಬಂದಾಗ ಏನು ಮಾಡೋಕೆ, ಇಲ್ಲಿ ಕ್ಲೋಸ್ ಮಾಡಿ ಮತ್ತು ಅಲ್ಲೇನು ಪ್ರೆಸ್ ಮಾಡೋಕ್ಕೋಗ್ಬೇಡಿ, ಆ್ಯಡ್ಸ್ಗಳನ್ನ close ಮಾಡಿ.
Just chill, while we get you into next page.
ಇವು ಸೆಕೆಂಡ್ಸ್ ಕೌಂಟ್ ಡೌನ್ ಸೆಕೆಂಡ್ಸ್ ಬರುತ್ತೆ, ಅವು ಮುಗಿಯೋ ತನಕ ವೆಯ್ಟ್ ಮಾಡಿ. ಈಗ ನೋಡ್ಬೋದು easy AMS SMS open ಆಗಿದೆ. ಇಲ್ಲಿ ಸೆಲೆಕ್ಟ್ ಡೇಟ್ ಅಂತ ಆಪ್ಷನ್ ಇದೆ. ಸೊ ಇಲ್ಲಿ ಡೇಟ್ ಆಟೋಮೆಟಿಕ್ಕಾಗಿ ಅದೇ ತೊಗೊಂಡಿರುತ್ತೆ. ನಾವು ಯಾವತ್ತು ಡೇಟ್ ಅಟೆಂಡೆನ್ಸ್ ಹಾಕ್ತೀವೋ ಅದೇ ಡೇಟನ್ನು ಅದು ತೊಗೊಂಡಿರುತ್ತೆ. ಒಂದು ವೇಳೆ ನೀವು ಹಾಜರಾತಿ ಹಾಕೋದನ್ನು ಮರೆತರೆ ನೀವು ನೆಕ್ಸ್ಟ್ ಕೂಡ ಡೇಟ್ ನೆಕ್ಸ್ಟ್ ಹಿಂದಿನ ದಿನ ಕೂಡ ಹಾಕ್ಬೋದು. ಇಲ್ಲಿ ಕ್ಲಿಕ್ ಮಾಡಿದರೆ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನೀವು ಯಾವ ಡೇಟ್ ಬೇಕಾದ್ರೆ ಹಾಕಿ ಸೆಲೆಕ್ಟ್ ಮಾಡ್ಬೋದು. ಸೊ ಇವತ್ತಿನ ಡೇಟ್ ಅದು ತೊಗೊಂಡಿದೆ. ಇಲ್ಲಿ ಟೀಚರ್ಸ್, ಆ ಶಿಕ್ಷಕರ ಸಂಖ್ಯೆ ಅಂದರೆ ಈಗ ಅಟ್ ಪ್ರೆಸೆಂಟ್ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಅಲ್ಲ, ಅಟ್ ಪ್ರೆಸೆಂಟ್ ಬಿಸಿ ಊಟ ಕೊಡುವ ಸಮಯದಲ್ಲಿ ಎಷ್ಟು ಶಿಕ್ಷಕರು ಹಾಜರಿದ್ದರು ಆ ಒಂದು ಶಿಕ್ಷಕರ ಸಂಖ್ಯೆಯನ್ನು ಹಾಕಿ, ಮತ್ತು ಇಲ್ಲಿ ಮಕ್ಕಳ ಸಂಖ್ಯೆಯನ್ನು ನೀವಿಲ್ಲಿ ನಂಬರ್ಸನ್ನು ಹಾಕಿ. ತರಗತಿವಾರು ಕ್ಲಾಸ್ 1ನಲ್ಲಿ ಎಷ್ಟು ಮಕ್ಕಳಿದ್ರು, ಕ್ಲಾಸ್ 2 ಅಲ್ಲಿ ಎಷ್ಟು ಮಕ್ಕಳಿದ್ರು, ಕ್ಲಾಸ್ 3ಯಲ್ಲಿ ಎಷ್ಟು ಮಕ್ಕಳಿದ್ರು, ಹೀಗೆ ತರಗತಿವಾರು ಮಕ್ಕಳ ಸಂಖ್ಯೆಯನ್ನು ಹಾಕಿ. ನೋಡಿ, ಒಂದು ವೇಳೆ ನಿಮ್ಮದು LPS 1 to 5 ಅಷ್ಟೇ ಇತ್ತು ಅಂದ್ಕೊಳ್ಳಿ. ಈಗ 6 to 7 ಈಗ ಟ್ಯಾಗಡಿ ಶಾಲೆಯಿಂದ ನಿಮ್ಮ ಶಾಲೆಗೆ ಮಕ್ಕಳು ಬಂದಿರ್ತಾರೆ. ನೀವು ಮಕ್ಕಳ ಪಟ್ಟಿಯನ್ನು ತಯಾರಿಸ್ಕೊಂಡಿರ್ತೀರಿ. ಅದರ ಆಧಾರದ ಮೇಲೆ ನೀವು ನಿಮ್ಮ ಶಾಲೆಯ ತರಗತಿವಾರು ಎಷ್ಟು ಬೇರೆ ಶಾಲೆಯ ಮಕ್ಕಳಿದ್ರೂ ಕೂಡ ನೀವು ಇದರಲ್ಲಿ ಆ ಮಕ್ಕಳ ಸಂಖ್ಯೆಯನ್ನು ಏನು ಫಲಾನುಭವಿಗಳ ಸಂಖ್ಯೆಯನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದು ಇಲ್ಲ ಯಾವುದೇ ಟ್ಯಾಗಡಿ ಶಾಲೆ ಇಲ್ಲ, ನಿಮ್ಮದು LPS ಅಷ್ಟೇ ಇದ್ದರೆ ನಿಮ್ಮ ಎಷ್ಟು ಮಕ್ಕಳಿಗೆ, ಎಷ್ಟು ತರಗತಿಯ ಮಕ್ಕಳಿಗೆ ನೀವು ಬಿಸಿ ಊಟ ಕೊಡ್ತಾರೋ ಅಷ್ಟನ್ನು ಮಾತ್ರ ನೀವು ಎಂಟ್ರಿ ಮಾಡಿ, ಉಳಿದಿದ್ದಕ್ಕೆ 0 0ನ ಕೊಡಿ. 0 0 ಕೊಟ್ಟರೆ ಆಟೋಮೆಟಿಕ್ಕಾಗಿ ಟೋಟಲ್ ತಗೊಳುತ್ತೆ. ಜೊತೆಗೆ ಇಲ್ಲಿ ಒಂದು SMS format ಅದೇ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡ್ಬೋದು KAR MDM Karnataka ಮಧ್ಯಾಹ್ನ ಬಿಸಿ ಊಟ ಯೋಜನೆ ಅಂತ ದಿನಾಂಕ ಬರುತ್ತೆ, ಶಿಕ್ಷಕರ ಸಂಖ್ಯೆ, ಇಲ್ಲಿ ತರಗತಿಯವರ ಮಕ್ಕಳ ಸಂಖ್ಯೆ ಬರುತ್ತೆ. ನೆಕ್ಸ್ಟ್ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಸೆಂಡ್ SMS ಅಂತ ಒಂದು ಆಪ್ಷನ್ ಇದೆ. ಆ ಸೆಂಡ್ SMS ಮೇಲೆ ಕ್ಲಿಕ್ ಮಾಡಿ. send SMS ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಮ್ಮ ಮೆಸೇಜ್ ಆ್ಯಪ್ಗೆ ರೀಡೈರೆಕ್ಟ್ ಆಗುತ್ತೆ.
Hey there, please wait a while.
ಸೊ ನೋಡಿ, ಈ ರೀತಿ ಮೆಸೇಜ್ ಇದಕ್ಕೆ ಬಂತು. ನೀವು ನಿಮ್ಮ ಒಂದು ಮೊಬೈಲಲ್ಲಿ ನಂಬರ್ಸನ್ನು ಸೇವ್ ಮಾಡ್ಕೊಂಡಿರಬೇಕು. 15544 ಅಂತ ಇದು ಬಿಸಿ ಊಟದ ಒಂದು ಮೆಸೇಜ್ ಕಳಿಸ್ತಕ್ಕಂಥ ನಂಬರು. ಆ ನಂಬರನ್ನು ನೀವು ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿರಿ. ಈ ಒಂದು ನಂಬರ್ಗೆ ಅದು ಆಟೋ ಡೈರೆಕ್ಟ್ ಆಗುತ್ತೆ. ಡೈರೆಕ್ಟ್ ಆದ ತಕ್ಷಣ ಇಲ್ಲಿ ನಿಮ್ಮಲ್ಲಿ ಎರಡು ಸಿಮ್ ಇದ್ದರೆ ಅದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಯಾವ ಸಿಮ್ಮನ್ನು ನೀವು ಬಿಸಿ ಊಟ ಕಚೇರಿಯಲ್ಲಿ ನೋಂದಾಯಿಸಿದ್ದೀರಿ, ಆ ಒಂದು ಸಿಮ್ ಇಲ್ಲಿ ಸೆಲೆಕ್ಟ್ ಆಗಿರಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಿಮ್ 1 ಸಿಮ್ 2 ಎರಡು ಬಂದಿರುತ್ತೆ. ನೀವು ಯಾವ ಒಂದು ನಂಬರ್ಸನ್ನು ಅಲ್ಲಿ ಸೆಲೆಕ್ಟ್ ಮಾಡಿದ್ರಿ ಆ ಒಂದು ನಂಬರ್ಸನ್ನು ಇಲ್ಲಿ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಇಲ್ಲಿ ಆ್ಯರೋ ಮಾರ್ಕ್ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಮೆಸೇಜು ಸೆಂಡ್ ಆಯಿತು. ಓಕೆನಾ? ಸೊ ವಾಪಸ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ನೋಡ್ಬೋದು, your message sent successfully ಅಂತ ಬಂದಿದೆ. ಸೊ ಮೆಸೇಜ್ ಸೆಂಟ್ ಸಕ್ಸಸ್ಫುಲಿ ಅಂತ ಬಂದರೆ ನಿಮ್ಮ ಮೆಸೇಜು ಯಶಸ್ವಿಯಾಗಿ ಸ್ವೀಕರಿಸಲಾಗಿದೆ ಅಂತ ಅರ್ಥ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ನೀವೇನು ಮಾಡಬೇಕು, ಈ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿ ನೀವೊಂದು ಆ್ಯಪಿಂದ ಏನು ಮಾಡ್ತೀರಿ, ಎಕ್ಸಿಟ್ ಆಗ್ತೀರಿ. ಸೊ ಈ ರೀತಿ easy AMS SMS ಮೂಲಕ ನೀವು ಬೇಸಿಗೆ ರಜೆ ಮಧ್ಯಾಹ್ನ ಬಿಸಿ ಊಟದ ಫಲಾನುಭವಿಗಳ ಸಂಖ್ಯೆಯನ್ನು ಸುಲಭವಾಗಿ ಮೆಸೇಜನ್ನು ಮಾಡಬಹುದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಇದೇ ರೀತಿಯ ಮಾಹಿತಿಗೆ ನಮ್ಮ SATS sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. Thanks for watching. ಧನ್ಯವಾದಗಳು.